ಸ್ನೇಹಿತರೆ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ದೇವರು ಒಳ್ಳೆಯವರನ್ನು ಏಕೆ ಬೇಗ ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾನೆ? ಒಳ್ಳೆಯವರು ಏಕೆ ಬೇಗ ಸಾಯುತ್ತಾರೆ? ಒಳ್ಳೆಯವರಿಗೆ ಏಕೆ ಕೆಟ್ಟದ್ದು ಸಂಭವಿಸುತ್ತದೆ? ಏಕೆ ಅವರು ಕಷ್ಟಗಳಲ್ಲಿ ಇರುತ್ತಾರೆ? ವೀಕ್ಷಕರೇ, ಭಗವಾನ್ ಶಿವನು ಈ ವಿಷಯದ ಬಗ್ಗೆ ಹೇಳಿದ್ದಾರೆ. ನಾವು ನೋಡುತ್ತೇವೆ, ಒಳ್ಳೆಯವರು ಬೇಗ ಸಾವನ್ನಪ್ಪುತ್ತಾರೆ. ಇದರ ಹಿಂದೆ ಒಂದು ದೊಡ್ಡ ರಹಸ್ಯ ಅಡಗಿದೆ. ಗರುಡ ಪುರಾಣದಲ್ಲಿ ಜನನ ಮತ್ತು ಮರಣದ ಬಗ್ಗೆ ಅನೇಕ ಆಳವಾದ ರಹಸ್ಯಗಳನ್ನು ಹೇಳಲಾಗಿದೆ. ಅದರಲ್ಲಿ ಇದು ಒಂದು ರಹಸ್ಯ, ಒಳ್ಳೆಯವರ ಸಾವು ಏಕೆ ಬೇಗ ಸಂಭವಿಸುತ್ತದೆ ಎಂದು. ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ, ಏಕೆಂದರೆ ಭಗವಾನ್ ಶಿವನು ಒಂದು ಕಥೆಯ ಮೂಲಕ ಮಾತಾ ಪಾರ್ವತಿ ದೇವಿಗೆ ಒಳ್ಳೆಯವರ ಮರಣದ ಬಗ್ಗೆ ವಿವರಿಸಿದ್ದಾರೆ. ವೀಕ್ಷಕರೇ, ಇದು ಬಹಳ ಆಳವಾದ ಭಾವನಾತ್ಮಕ ಚಿಂತನೆ. ಅನೇಕ ಜನರು ತಮ್ಮ ಜೀವನದಲ್ಲಿ ಎಂದಾದರೂ ಒಂದು ಹಂತದಲ್ಲಿ ಈ ಚಿಂತನೆಯನ್ನು ಅನುಭವಿಸುತ್ತಾರೆ. ವಿಶೇಷವಾಗಿ ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳೆದುಕೊಂಡಾಗ ಅಥವಾ ಕೆಟ್ಟವರು ಯಾವುದೇ ತೊಂದರೆಗಳಿಲ್ಲದೆ ಸುಖವಾಗಿ ಬದುಕುವುದನ್ನು ನೋಡಿದಾಗ ಇಂತಹ ಆಲೋಚನೆಗಳು ಬರುವುದು ಸಹಜ. ವೀಕ್ಷಕರೇ, ಜೀವನ ಮತ್ತು ಮರಣವು ಪ್ರಕೃತಿಯ ನಿಯಮಗಳು. ಇವುಗಳ ಮೇಲೆ ನಮಗೆ ಯಾವುದೇ ನಿಯಂತ್ರಣವಿಲ್ಲ. ಕೆಲವೊಮ್ಮೆ ಒಳ್ಳೆಯವರು ಬೇಗನೆ ಹೋಗುತ್ತಾರೆ ಎಂದು ಅನ್ನಿಸುತ್ತದೆ, ಏಕೆಂದರೆ ಅವರ ಅನುಪಸ್ಥಿತಿ ನಮಗೆ ಹೆಚ್ಚು ಕಾಡುತ್ತದೆ. ಅವರ ಪ್ರೀತಿ, ದಯೆ, ಒಳ್ಳೆಯತನವು ಅದ್ಭುತವಾದ ಪರಂಪರೆಯನ್ನು ಬಿಟ್ಟು ಹೋಗುತ್ತವೆ. ಅದನ್ನು ಮರೆಯುವುದು ತುಂಬ ಕಷ್ಟ. ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳೆದುಕೊಂಡಾಗ ಆ ಶೂನ್ಯತೆ ಬಹಳ ಆಳವಾಗಿರುತ್ತದೆ. ಒಳ್ಳೆಯವರು ತಮ್ಮ ಸುತ್ತಲಿರುವ ಜೀವನದಲ್ಲಿ ಬೆಳಕಿನಂತಹವರು. ಅವರ ಒಳ್ಳೆಯತನ, ಸಹಾನುಭೂತಿ, ನಿಸ್ವಾರ್ಥತೆ ಇತರರ ಹೃದಯಗಳನ್ನು ಸ್ಪರ್ಶಿಸುತ್ತವೆ. ಅದಕ್ಕಾಗಿ ಅವರು ಹೋದಾಗ ಆ ಕೊರತೆ ಹೆಚ್ಚಾಗಿ ಅನ್ನಿಸುತ್ತದೆ. ಇನ್ನೊಂದೆಡೆ ಕೆಟ್ಟವರು ಯಾವುದೇ ಶಿಕ್ಷೆ ಇಲ್ಲದೆ ಬದುಕುತ್ತಿರುವುದನ್ನು ಕಂಡರೆ ನ್ಯಾಯ ದೊರಕಿಲ್ಲ ಎಂದು ಅನ್ನಿಸುತ್ತದೆ. ಆದರೆ ಜೀವನವು ಎಂದಿಗೂ ನಮಗೆ ಸರಿಯಾದುದನ್ನು ಮಾತ್ರ ನೀಡುವುದಿಲ್ಲ. ಕೆಲವರು ಇದನ್ನು ಕರ್ಮಚಕ್ರ ಎಂದು ಭಾವಿಸುತ್ತಾರೆ. ನೀನು ಮಾಡಿದ ಕರ್ಮಗಳ ಫಲ ನಿನಗೆ ಖಂಡಿತ ಸಿಗುತ್ತದೆ. ಅದು ನಮಗೆ ಕಾಣಿಸದಿರಬಹುದು. ಮರಣದ ಸಮಯ ಮತ್ತು ಅದರ ವಿಧಾನವು ಭಗವಂತನ ಇಚ್ಛೆಗೆ ಅಥವಾ ದೈವಿಕ ನಿಯಮಗಳಿಗೆ ಒಳಪಟ್ಟಿರುತ್ತದೆ. ಜೀವನ ಮತ್ತು ಮರಣದ ಮೇಲೆ ಮನುಷ್ಯನಿಗೆ ಯಾವುದೇ ಅಧಿಕಾರ ಇಲ್ಲ. ಒಳ್ಳೆಯವರ ಸಾವು ಬೇಗ ಸಂಭವಿಸಲು ಅನೇಕ ಕಾರಣಗಳಿವೆ. ಆದರೆ ಜೀವನದಲ್ಲಿ ನೀವು ಒಂದು ವಿಷಯವನ್ನು ತಿಳಿದುಕೊಳ್ಳಬೇಕು. ಮರಣದ ನಂತರ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳಿಗೆ ಏನಾಗುತ್ತದೆ ಎಂದು. ಮರಣದ ನಂತರ ಆತ್ಮಕ್ಕೆ ಅದರ ಕರ್ಮಗಳ ಆಧಾರದ ಮೇಲೆ ಹೊಸ ಜನ್ಮ ದೊರೆಯುತ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡಿದವರಿಗೆ ಉತ್ತಮ ಜೀವನ ದೊರೆಯುತ್ತದೆ. ಕೆಟ್ಟ ಕರ್ಮಗಳನ್ನು ಮಾಡಿದವರಿಗೆ ಕಷ್ಟಗಳಿಂದ ತುಂಬಿದ ಜೀವನ ದೊರೆಯುತ್ತದೆ. ಯಾರ ಪುಣ್ಯ ಹೆಚ್ಚಿರುತ್ತದೆಯೋ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ. ಅಲ್ಲಿ ಆತ್ಮಕ್ಕೆ ದಿವ್ಯ ಸುಖ ದೊರೆಯುತ್ತದೆ. ಪಾಪಗಳನ್ನು ಮಾಡಿದವರನ್ನು ನರಕಕ್ಕೆ ಕಳುಹಿಸುತ್ತಾರೆ. ಅಲ್ಲಿ ಅವರು ತಮ್ಮ ಕರ್ಮಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಒಳ್ಳೆಯ ಕರ್ಮಗಳು ಮತ್ತು ಭಕ್ತಿಯಿಂದ ಜೀವನವನ್ನು ನಡೆಸಿದವರು ಜನನ ಮರಣ ಚಕ್ರದಿಂದ ವಿಮುಕ್ತಿ ಹೊಂದಿ ಮೋಕ್ಷವನ್ನು ಸಾಧಿಸುತ್ತಾರೆ. ಅವನು ಪರಮಾತ್ಮನಲ್ಲಿ ಲೀನವಾಗುತ್ತಾನೆ. ಮರಣದ ನಂತರ ಆತ್ಮವು ನಾಶವಾಗುವುದಿಲ್ಲ. ಅದರ ಕರ್ಮಗಳ ಶಕ್ತಿಯು ಹೊಸ ಜೀವನದಲ್ಲಿ ಸೇರಿಕೊಳ್ಳುತ್ತದೆ. ಒಳ್ಳೆಯ ಕರ್ಮಗಳು ಉತ್ತಮ ಪುನರ್ಜನ್ಮಕ್ಕೆ ಕಾರಣವಾಗುತ್ತವೆ. ಕೆಟ್ಟ ಕರ್ಮಗಳು ದುಃಖಮಯ ಪುನರ್ಜನ್ಮಕ್ಕೆ ಕಾರಣವಾಗುತ್ತವೆ. ಒಳ್ಳೆಯ ಕರ್ಮಗಳನ್ನು ಮಾಡುವುದರಿಂದ ಆತ್ಮವು ಹಗುರವಾಗುತ್ತದೆ. ಮರಣದ ನಂತರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ. ಕೆಟ್ಟ ಕರ್ಮಗಳು ಆತ್ಮದ ಮೇಲೆ ಭಾರವಾಗಿ ಪರಿಣಮಿಸುತ್ತವೆ. ಅವು ಹೊಸ ಜನ್ಮದಲ್ಲಿಯೂ ಅದಕ್ಕೆ ಪರಿಣಾಮ ಬೀರುತ್ತವೆ. ಈ ವಿಷಯದ ಬಗ್ಗೆ ನಾನು ನಿಮಗೆ ಒಂದು ಪ್ರಮುಖ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯು ಜ್ಞಾನದಿಂದ ತುಂಬಿದೆ. ಒಂದು ದಿನ ಭಗವಾನ್ ಶಿವನು ಮತ್ತು ಪಾರ್ವತಿ ದೇವಿಯು ಕೈಲಾಸದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಆಗ ಪಾರ್ವತಿ ದೇವಿಯ ಮನಸ್ಸಿನಲ್ಲಿ ಒಂದು ವಿಶೇಷ ಪ್ರಶ್ನೆ ಮೂಡುತ್ತದೆ. ಅವರು ಅದರ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿಯಿಂದ ಯೋಚಿಸುತ್ತಾರೆ. ಆಗ ಭಗವಾನ್ ಶಿವನು, ದೇವಿ, ನೀನು ಏನು ಯೋಚಿಸುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಅದಕ್ಕೆ ಪಾರ್ವತಿ ದೇವಿ ಹೇಳುತ್ತಾರೆ, ಪ್ರಭು, ಒಂದು ದಿನ ನಾನು ಭೂಲೋಕದಲ್ಲಿ ಸಂಚರಿಸುತ್ತಿದ್ದಾಗ ಒಳ್ಳೆಯ ಜನರು ಕಷ್ಟಗಳಲ್ಲಿ ಇರುವುದನ್ನು ನೋಡಿದೆ. ಆದರೆ ಕೆಟ್ಟವರು ಸಂತೋಷವಾಗಿ ಬದುಕುತ್ತಿದ್ದರು.
ಇಂದು ನಾನು ಅದೇ ವಿಷಯದ ಬಗ್ಗೆ ಯೋಚಿಸುತ್ತಿದ್ದೇನೆ. ಹೀಗೆ ಏಕೆ ಸಂಭವಿಸುತ್ತದೆ? ಇದರ ಹಿಂದೆ ಏನಾದರೂ ದೊಡ್ಡ ರಹಸ್ಯವಿದೆಯೇ? ಒಳ್ಳೆಯವರ ಸಾವು ಏಕೆ ಬೇಗ ಸಂಭವಿಸುತ್ತದೆ ಎಂದು ತಿಳಿದುಕೊಳ್ಳಲು ಇಷ್ಟಪಡುತ್ತಿದ್ದೇನೆ ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ದೇವಿ, ನಿನ್ನ ಪ್ರಶ್ನೆ ಬಹಳ ಶ್ರೇಷ್ಠವಾದದ್ದು. ನೀನು ಮಾನವ ಜಾತಿಗಾಗಿ ಅತ್ಯಂತ ಪ್ರಮುಖ ಪ್ರಶ್ನೆಗಳನ್ನು ಕೇಳಿದ್ದೀಯ. ನಿನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಒಂದು ಪ್ರಮುಖ ಕಥೆಯ ಮೂಲಕ ಹೇಳುತ್ತೇನೆ. ಈ ಕಥೆಯನ್ನು ನೀನು ಶ್ರದ್ಧೆಯಿಂದ ಕೇಳು, ನಿನ್ನ ಪ್ರಶ್ನೆಗಳಿಗೆ ಉತ್ತರಗಳು ದೊರೆಯುತ್ತವೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಗೆ ಬರೋಣ. ಭಗವಾನ್ ಶಿವನು ಕಥೆಯನ್ನು ಪ್ರಾರಂಭಿಸುತ್ತಾ, ದೇವಿ, ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುವ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದ ಬಗ್ಗೆ ಪ್ರಮುಖ ಜ್ಞಾನ ದೊರೆಯುತ್ತದೆ. ಅವನ ಅನೇಕ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂದು ಹೇಳುತ್ತಾರೆ. ಆಗ ಪಾರ್ವತಿ ದೇವಿಯು ಹೇಳುತ್ತಾರೆ, ಪ್ರಭು, ಕಥೆಯನ್ನು ಹೇಳಿ, ನಾನು ಶ್ರದ್ಧೆಯಿಂದ ಕೊನೆಯವರೆಗೂ ಕೇಳುತ್ತೇನೆ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ದೇವಿ, ಬಹಳ ಹಿಂದಿನ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ಧರ್ಮದತ್ತ ಎಂಬ ರೈತನಿದ್ದನು. ಅವನು ಬಹಳ ಒಳ್ಳೆಯವನು, ದಯಾಮಯಿ, ಧರ್ಮನಿಷ್ಠನು. ಅವನು ಪ್ರತಿದಿನ ತನ್ನ ಭೂಮಿಯನ್ನು ನೋಡಿಕೊಳ್ಳುವುದಲ್ಲದೆ ಅಗತ್ಯ ಇರುವವರಿಗೆ ಸಹಾಯ ಮಾಡುತ್ತಿದ್ದನು. ಹಸಿದವರಿಗೆ ಆಹಾರ ನೀಡುತ್ತಿದ್ದನು. ಯಾವಾಗಲೂ ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಡೆಯುತ್ತಿದ್ದನು. ಅವನಿಗೆ ಒಬ್ಬ ಸುಂದರವಾದ ಹೆಂಡತಿ ಇದ್ದಳು. ಅವಳು ಸಹ ಧರ್ಮನಿಷ್ಠೆ. ಅವರಿಬ್ಬರು ಸಂತೋಷದಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಬದುಕುತ್ತಿದ್ದರು. ಆದರೆ ಒಂದು ಬಾರಿ ಆ ಗ್ರಾಮದಲ್ಲಿ ಭೀಕರ ಬರಗಾಲ ಬಂದಿತ್ತು. ನದಿಗಳು ಒಣಗಿ ಹೋದವು, ಬೆಳೆಗಳು ಒಣಗಿ ಹೋದವು. ಜನರ ಬಳಿ ತಿನ್ನಲು ಧಾನ್ಯ ಇರಲಿಲ್ಲ. ಅಂತಹ ಸಮಯದಲ್ಲಿ ಧರ್ಮದತ್ತನು ತನ್ನ ಸಂಪಾದನೆಯಿಂದ ಧಾನ್ಯವನ್ನು ಖರೀದಿಸಿ ಗ್ರಾಮಸ್ಥರಿಗೆ ಹಂಚಲು ಪ್ರಾರಂಭಿಸಿದನು. ಅವನನ್ನು ಏಕೆ ತನ್ನ ಕುಟುಂಬಕ್ಕಾಗಿ ಧಾನ್ಯವನ್ನು ಉಳಿಸಿಕೊಳ್ಳುತ್ತಿಲ್ಲ ಎಂದು ಕೇಳಿದಾಗ ಅವನು ನಗುತ್ತಾ, ನನ್ನ ಇಡೀ ಗ್ರಾಮ ಹಸಿದಿದ್ದರೆ ನಾನು ಒಬ್ಬನೇ ಹೊಟ್ಟೆ ತುಂಬಿಸಿಕೊಂಡು ಹೇಗೆ ಬದುಕಲು ಸಾಧ್ಯ
ಎಂದು ಹೇಳುತ್ತಾನೆ.
ಸ್ನೇಹಿತರೆ, ಈ ಕತೆ ತುಂಬ ದೊಡ್ಡದಾಗಿದೆ, ಅದಕ್ಕೋಸ್ಕರ ಈ ಕಥೆನ ಇಷ್ಟಕ್ಕೆ ನಿಲ್ಲಿಸ್ತೀನಿ. ಮತ್ತು ಎರಡನೇ ಭಾಗನ ಶುರು ಮಾಡ್ತೀನಿ. ಈ ಕತೆ ಯಾರೇ ಕೇಳ್ತಾ ಇದ್ದೀರಾ, ಯಾರಿಗೆ ಇಷ್ಟವಾಗಿದೆ, ಈ ಕತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಒಂದು ಕಮೆಂಟ್ ಬಾಕ್ಸ್ಗೆ ತಪ್ಪದೆ ಹಾಕಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇನೆ ಯಾಕೆ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೆ ಬಾಯಿ, ನಮಸ್ಕಾರ.